ಸಭಾಪತಿಗಳೇ, ಚುಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ ನೂರ ನಲವತ್ತೆರಡನ್ನ ಮಾನ್ಯ ಇಂಧನ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸಚಿವರು.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ. ಸನ್ಮಾನ್ಯ ಸಿ ಟಿ ರವಿ ಅವರು.
ಸಾಕು ಸಾಕು, ಅಷ್ಟ ಸಾಕು, ಮುಂದೆ ಉತ್ತರ ಒದಗಿಸಿ ಮುಗಿತು.
ನೋಡಿ, ನಾನು ಕೇಳಿರತಕ್ಕಂಥ ಪ್ರಶ್ನೆಗಳಿಗೂ ಈಗ ಇರತಕ್ಕಂಥದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ನೀವು ಒಂದೇ ಅಂತ ಇರ್ಬೋದು, ಇಲ್ಲ ಅಂತಲ್ಲ. ನಾನು ಕೇಳಿರತಕ್ಕಂಥದ್ದು, ಇವತ್ತು ನೀವು ಏನು ಆದೇಶ ಮಾಡಿದ್ದೀರಿ, ಈ ಮೀಟ್ರನ್ನ ಸ್ಮಾರ್ಟ್ ಮೀಟ್ರನ್ನ ಅಳವಡಿಸ್ಕೊಳ್ಳಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದ್ದೀರಲ್ಲ, ಅದಕ್ಕೆ ಆದೇಶ ಮಾಡಿದ್ದೀರಾ ನಿಮ್ಮ ಇಲಾಖೆಯಿಂದ? ಒಂದು ಆದೇಶ ಮಾಡಿದರೆ ಅದರ ಪ್ರತಿ ಏನಾದ್ರು ಇದ್ರೆ ಅದನ್ನು ಕೊಡಿ ನನಗೆ. ಎರಡನೇದಾಗಿ, ಸೆಂಟ್ರಲ್ ಎಲೆಕ್ಟ್ರಿಕ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಭಾರತ ಸರ್ಕಾರ ಆದೇಶ ಇದೆ ಅಂತ ಹೇಳಿದ್ರಿ. ಅದರ ಪ್ರಕಾರ ಸ್ಮಾರ್ಟ್ ಮೀಟರ್ನ ಕಡ್ಡಾಯವಾಗಿ ಅಳವಡಿಸಬೇಕು ಅಂತ ಸೂಚಿಸಿದ ಮೇಲೆ, ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟ ಮೇಲೆ ದೇಶಾದ್ಯಂತ ಒಂದೇ ರೇಟೇ ಇರಬೇಕಾಯ್ತು, ಎಲ್ಲ ಕಡೆನೂ ಇರಬೇಕಾಯ್ತು. ಅದು ನಮ್ಮ ರಾಜ್ಯಕ್ಕೆ ಮಾತ್ರ ಅದು ಅನ್ವಯಿಸಲ್ವಾ? ಅದ್ರ ಬಗ್ಗೆ ಹೇಳಿ ಬೆಳಕು ಚೆಲ್ಲಿ. ಆಮೇಲೆ ಈ ಆರ್ ಡಿ ಎಸ್ ಎಸ್ ಬಗ್ಗೆ ಹೇಳಿದ್ರಿ. ಆರ್ ಡಿ ಎಸ್ ಎಸ್ ಯೋಜನೆ ಆ ಸ್ಮಾರ್ಟ್ ಮೀಟರ್ನ ಅದು ಎಷ್ಟು ಶುಲ್ಕ ವಿಧಿಸಬೇಕು ಅಂತ ಹೇಳಿ ತಾವು ಹೇಳಿದ್ದೀರಾ, ಅದನ್ನು ಕೂಡ ಹೇಳಬೇಕು. ಮತ್ತೆ ಈ ಮೊತ್ತ ಏನಿದೆ, ಈ ಶುಲ್ಕದ ಮೊತ್ತ ಯಾವ ಮಾನದಂಡ ಆಧಾರದ ಮೇಲೆ ನೀವು ಅದನ್ನ ವಿಧಿಸಬೇಕು ಅಂತ ಹೇಳಿದ್ದೀರಿ, ಅದನ್ನ ಹೇಳಿ. ಆಮೇಲೆ ಆರ್ ಡಿ ಎಸ್ ಎಸ್ ಪ್ರಸ್ತಾವನೆ ಸಮಿತಿ ಸಲಹೆ ಸೂಚನೆ ಏನ್ ಕೊಟ್ಟಿದ್ದಾರೆ ಅದನ್ನ ತಾವು ಪರಿಗಣಕ್ಕೆ ಪರಿಗಣನೆ ತೆಗೆದು ತೆಗೆದುಕೊಂಡಿದ್ದೀರಾ ಇಲ್ವಾ? ಇಷ್ಟು ಹೇಳಿ ಮತ್ತೆ ಮಾತಾಡ್ತೀನಿ.
ಮತ್ತೆ ಮಾತಾಡ್ತಾರೆ
ಸನ್ಮಾನ್ಯ ಸಭಾಪತಿಗಳೇ, ಇದೇ ಇದೇ ಪ್ರಶ್ನೆಯನ್ನ ಸಿ ಟಿ ರವಿ ಅವರು ಕೇಳಿದ್ರು.
ಅಲ್ಲ,
ನಾನು ನೇರವಾಗಿ ಹೇಳ್ತೀನಿ, ನಮ್ಮ ರಾಜ್ಯದಲ್ಲಿ ಆರ್ ಡಿ ಎಸ್ ಎಸ್ ಪದ್ಧತಿ ಜಾರಿಗೆ ಬರಲಿಲ್ಲ. ಅದನ್ನು ನಾನು ವಿವರಣೆ ಸ್ವಲ್ಪ ಕೊಡ್ಲಿಕ್ಕೆ ಹೋಗಿದೆ. ಆರ್ ಡಿ ಎಸ್ ಎಸ್ ನೋಡಿ, ಆರ್ ಡಿ ಎಸ್ ಎಸ್ ಬೇರೆ, ನಾವು ಆದೇಶ ಮಾಡೋದು ಬೇರೆ.
ಮಾತಾಡಿ ಉತ್ತರ ಹೇಳಿ.
ನಮಗೆ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿಯಿಂದ ಮತ್ತು ಕೆ ಇ ಆರ್ ಸಿಯಿಂದ ಆದೇಶ ಕೊಟ್ಟಿದ್ದಾರೆ, ಹೊಸ ಕನೆಕ್ಷನಿಗೆ ಮತ್ತು ಟೆಂಪ್ರರಿ ಕನೆಕ್ಷನಿಗೆ ಸ್ಮಾರ್ಟ್ ಮೀಟರ್ನ ಅಳವಡಿಸಬೇಕು ಅಂದ್ಬಿಟ್ಟು ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಪ್ರಕ್ರಿಯೆ ಮಾಡಿಬಿಟ್ಟು ನಾವು ಕೊಟ್ಟಿದ್ದೀವಿ. ಅದೀಗ ಕೋರ್ಟಲ್ಲಿ ಇದು ನಡೀತಾ ಇದೆ. ಏನು ಸಿ ಟಿ ರವಿ ಅವರು, ಸನ್ಮಾನ್ಯ ಸಿ ಟಿ ರವಿ ಅವರು ಏನು ಹೇಳಿದ್ದಾರೆ, ಅದಕ್ಕೆ ಏನು ಸಭಾಪತಿಗಳು ಹೇಳ್ತಾರೆ, ಅರ್ಧ ಗಂಟೆಯಲ್ಲಿ ಆ ಸು ಕೋರ್ಟ್ದ ಆದಮೇಲೆ ಇದಕ್ಕೆಲ್ಲ ನಾನು ಉತ್ತರ ಕೊಡ್ತೀನಿ.
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ಈ ಕೋರ್ಟಲ್ಲಿ ಅದು ಇರ್ಲಿ, ಕೋರ್ಟಲ್ಲಿ ಕೂಡ ನೋಡಿ ಅದನ್ನ ಹೇಳ್ಬಿಡ್ತೀನಿ, ಕೋರ್ಟಲ್ಲಿ ಏನ್ ಹೇಳಿದ್ದಾರೆ ಅಂತ ಕೂಡ ಹೇಳ್ತೀನಿ ನಿಮ್ಗೆ. ನೋಡಿ, ನಮ್ಮ ಜಯಲಕ್ಷ್ಮಿ ಅನ್ನೋ ಒಂದು ಗ್ರಾಹಕರು ಸಭಾಪತಿಗಳೇ ಕೋರ್ಟಲ್ಲಿ ಒಂದು ಪಿ I L ಹಾಕ್ತಾರೆ. ಅಲ್ಲಿ ಆಗ್ಲೇ ನ್ಯಾಯಮೂರ್ತಿಗಳು, ಆಗ್ಲೇ ನಾಗಪ್ರಸನ್ನ ಬೆಂಚು, ಜನಸಾಮಾನ್ಯರ ಮೇಲೆ ದುಬಾರಿ ದರದಲ್ಲಿ ಸುಲಿಗೆ ಮಾಡಬೇಡಿ, ಆ ಮೀಟರ್ನ ಕಡ್ಡಾಯ ಮಾಡುತ್ತಿರುವ ಬಗ್ಗೆ ಆತಂಕವನ್ನು
ಇಲ್ಲ, ಸನ್ಮಾನ್ಯ ಸಭಾಪತಿಗಳೇ, ನೋಡಿ,
ಇರಿ, ತಿಳಿದೆ ಸರ್.
ವ್ಯಕ್ತಪಡಿಸಿದ್ದಾರೆ.
ಸನ್ಮಾನ್ಯ ಸಭಾಪತಿಗಳೇ, ನಾನು ಈಗ
ಕೋರ್ಟ್ ಅಲ್ಲಿ ಕೂಡ
ಒಂದು
ಈಗ ಕೇಳಿ
ಆತಂಕವನ್ನು
ನಿಮಿಷ
ಕೇಳಿ ಒಂದು ನಿಮಿಷ.
ವ್ಯಕ್ತಪಡಿಸಿದ್ದಾರೆ.
ಈಗಾಗಲೇ ನಾನು ಸಿ ಟಿ ರವಿ ಅವರ ಪ್ರಶ್ನೆಗೆ ಹೇಳಿದ್ದೀನಿ, ಕೋರ್ಟಿಂದ ಯಾವುದೇ ಆದೇಶ ನಮಗೆ ಬರಲಿಲ್ಲ.
ಶರವಣ್ ಶರವಣ್
ಕೋರ್ಟು ಕೇಳಿ ಒಂದು ನಿಮಿಷ, ಜಡ್ಜ್ಮೆಂಟ್ನ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಆ ಜಡ್ಜ್ಮೆಂಟ್ ಬಂದ ಮೇಲೆ ಜಡ್ಜ್ಮೆಂಟ್ ಏನಿದೆ ಅಂದ್ರೆ ನಂತರ ಹೇಳಿ.
ಆಯ್ತು
ಆದೇಶ ಬರಲಿಲ್ಲ, ಅವರು ರಿಸರ್ವ್ ಮಾಡಿ ಇಟ್ಟಿದ್ದಾರೆ.
ಅಲ್ಲ, ಸಭಾ
ಆಯ್ತು, ಒಂದ್ ನಿಮಿಷ,
ನಿಮ್ಮ ಜ
ಸಭಾಪತಿಗಳೇ ಸಭಾಪತಿಗಳೇ ಓಪನ್ ಕೋರ್ಟ್
ನಾನ್ ಹೇಳ್ತಾ ಇರೋದು
ತಡೀರಿ.
ಕಾಮೆಂಟ್ಸ್ ಇದು.
ನೋಡಿ, ಇರ
ಏ ರವಿ ಕೊಡಪ್ಪ,
ಓಪನ್ ಕೋರ್ಟ್ ಅಲ್ಲಿ ಓಪನ್ ಕೋರ್ಟ್ ಅಲ್ಲಿ
ಓಪನ್ ಕೋರ್ಟ್ ಕಾಮೆಂಟ್ಸ್
ಕೊಡಿ
ಚರ್ಚೆ
ನೋಡಿ
ಕೊಡಿ ಕೊಡಿ.
ಆಗಿ
ಇಲ್ಲಿ
<clears throat>
ಇದು.
ಗ್ರಾಹಕರ ಮೇಲೆ ಸುಲಿಗೆ ಮಾಡಬೇಡಿ ಅಂತ
ಓಪನ್ ಓಪನ್ ಕೋರ್ಟ್ ಕಾಮೆಂಟ್ಸ್ ಇದು,
ಏ ಜಪ್ಪ
ಹೇಳಿದ್ದಾರೆ.
ಜಡ್ಜ್ ಕಾಮೆಂಟ್
ನೋಡಿ,
ಅಲ್ಲಿ ನೋಡಿಲ್ಲ
ಮಾಡಿರೋದು.
ಸುಲಿಗೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ಜಡ್ಜ್ಮೆಂಟ್ ಬರುವ ತನಕ
ಫೈಲ್ ಬೇಕಾ?
ಆ
ಫೈಲ್
ನೋಡಿ,
ಮಿನಿಸ್ಟರ್ ಒಂದ್ ನಿಮಿಷ ಕೇಳಿ
ಬೇಕಾ ಕೊಡ್ತೀನಿ,
ಜಡ್ಜ್ಮೆಂಟ್ ಬರುವ
ಕೇಳಿ
ಫೈಲ್ ಬೇಕಾ ಕೊಡ್ತೀನಿ, ತಗೊಳ್ಳಿ.
ತನಕ ನೋಡಿ, ಅವರು
ಮಿನಿಸ್ಟರ್ ಬಿಟ್ಟು ಯಾರು ಕಡ್ತಕೋಬೇಡಿ.
ಕೋರ್ಟ್ ಪ್ರೊಸೀಡಿಂಗ್ ಅನ್ನ ಹೇಳ್ತಾ ಇದ್ದೀನಿ ನಾನು.
ನಡು ಮಾತಾಡಿದವ್ರದ್ದು ಯಾರ್ದು ಕಡ್ತಕೋಬಾರ್ದು, ಮಂತ್ರಿಗಳು ಮಾತಾಡಿದಷ್ಟ ಕಡ್ತಕೋಬೇಕು.
ಜಡ್ಜ್ಮೆಂಟ್ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ನೀವು ಹೇಳಿದ್ರ ಜಡ್ಜ್ಮೆಂಟ್ ಅಲ್ಲಿ ಬಂದ್ರೆ ನಾವು ಆಗ ಡಿಸ್ಕಸ್ ಮಾಡೋಣ.
ಸಭಾಪತಿಗಳೇ ನೋಡಿ ನೋಡಿ, ನಾನ್ ಹೇಳಿ ಕೋರ್ಟ್ ಅಲ್ಲಿ ಆದೇಶ
ಈಗ ಅಧ್ಯಕ್ಷರ ಇದ್ದಂಗೆ ಅಲೋ ಮಾಡ್ತೀರಾ ನೀವು? ಕೋರ್ಟಲ್ಲಿ ಇನ್ನು
ಏ
ಬರ್ಲಿ,
ನಡೀಲಿಲ್ಲ, ಜಡ್ಜ್ಮೆಂಟ್
ನೋಡಿ,
ಅದು ಏನ್ ಬೇಕಾ ಮಾತಾಡ್ಲಿ.
ಬರಲಿಲ್ಲ.
ಒಂದ್ ನಿಮಿಷ, ನಾನ್ ಹೇಳೋ ಒಂದೇ ಒಂದ್ ಸಲಹೆ
ನಾ ಹೇಳ್ತೀನಿ ಕೇಳಿ
ಇಲ್ಲ, ಮತ್ತೆ ಸಿ ಟಿ ರವಿ ಅವರಿಗೆ ಅಲೋ ಮಾಡ್ಬೇಕಾಗಿತ್ತು
ಸಭಾಪತಿಗಳೇ, ಒಂದೇ ಒಂದ್
ಒಂದು
ನೀವು.
ಸಲಹೆ
ನಿಮಿಷ. ಒಂದಕ್ಕೊಂದು ತೀರ್ಮಾನ ಇನ್ನೊಂದಕ್ಕೊಂದು ತೀರ್ಮಾನ ಕೊಡೋಕ್ಕಾಗೋದು ನನಗೆ. ನಾ ಹೇಳಿದ್ದೀನಿ, ಅದರಂತೆ ಹಿಂದೆ ನಾನು ಅವ್ರಿಗೆ ಹೇಳಿದ್ದೀನಿ, ಅದನ್ನು ನೀವು ನಿಮ್ಮದು ಆ ವಿಷಯದಲ್ಲಿ ಸೇರಿಸಿದೆ, ಸೇರಿ ಚರ್ಚೆ ಮಾಡೋಣ.
ಅಲ್ಲ, ಅದ್ರ ಅದ್ರವರೆಗೆ ಅದು ಮಾಡಿ ಚರ್ಚೆ ಮಾಡಿ, ಇಲ್ಲ ಅಂತಲ್ಲ.
ಆಯ್ತು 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 ಮುಗೀತಿ.
ಈಗ ಜನಸಾಮಾನ್ಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಜನಸಾಮಾನ್ಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ.
ತಿಪ್ಪಣ್ಣ ಕಮ್ಕೋರ್, ತಿಪ್ಪಣ್ಣ ಕಮ್ಕೋರ್, ತಿಮ್ಕ ತಿಪ್ಪಣ್ಣ, ನಿಮ್ ತಿಪ್ಪಣ್ಣ ಅದು
ಬೇಕಾದ್ರೆ ಒಂದು ಸದನ ಸಮಿತಿ ಮಾಡಿ.
ಟ್ರಾನ್ಸ್ಫರ್, ತಿಪ್ಪಣ್ಣ ಟ್ರಾನ್ಸ್ಫರ್ ಆಗಿದೆ, ಅದು ಅದು ಬೇರೆ ನಗರಾಭಿವೃದ್ಧಿಗೆ ಹೋಗುತ್ತೆ, ಮಾಡ್ತೀವಿ. ಇಲ್ಲ ಇಲ್ಲ, ಅದು ಕಡ್ತಕೋಂಗಿಲ್ಲ.
ಸರ್ಕಾರ ಇಷ್ಟೊಂದು ಹೊತ್ತು ಕೊಡೋದು ಯಾಕೆ?
ಕಡ್ತ
ಸನ್ಮಾನ್ಯ
ಒಂದು ಕಾಂಟ್ರಾಕ್ಟರ್ಗೋಸ್ಕರ ಯಾಕೆ ಇಷ್ಟೊಂದು ಮಾಡ್ಬೇಕು?
ಕೂಡ್ರಿ ನೀವು, ಕಡ್ತಕೋಂಗಿಲ್ಲ, ಮಾತಾಡೋದಿಲ್ಲ, ಕೂತ್ಕೊಳ್ಳಿ
ಅದನ್ನ
ರೆಕಾರ್ಡಲ್ಲಿ ಯಾವ್ದು
ಕೂತ್ಕೊಳ್ಳಿ.
ಹೇಳ್ಬೇಕಲ್ಲ, ಏನ್ ಓಪನ್ ಆಗಿ
ಹೋಗ್ಬಾರ್ದು ಇದಲ್ಲ,
ಧನಂಜಯ ಸರ್ಜಿ,
ಹೇಳಲಿ.
ರೆಕಾರ್ಡಲ್ಲಿ ಹೋಗ್ಬಾರ್ದು ಅದಲ್ಲ.
ಧನಂಜಯ ಸರ್ಜಿ
ಅಲ್ಲ, ನಮ್ಗೆ ಇಷ್ಟು ಇಷ್ಟು ಬೇಕಾಯ್ತು, ಅದಕ್ಕೋಸ್ಕರ ಹಿಂಗ್ ಮಾಡ್ಕೊಟ್ವಿ ಅಂತ
ಇದಕ್ಕೆ ಅವಕಾಶ ಕೊಡಬಾರ್ದು.
ಮಾತಾಡೋದು ಯಾವ್ದೋ ಕಡ್ತಕೋಬಾರ್ದು, ಅದು ಯಾವ್ದು ಅದು ಯಾವ್ದೋ ಕಡ್ತಕೋಬಾರ್ದು.
ಹೇಳಿ.
ಧನಂಜಯ ಸರ್ಜಿ.
ಅವಕಾಶಕ್ಕಾಗಿ ಧನ್ಯವಾದ.